ಪಂಚಾಯಿತಿಯಲ್ಲಿ ಭಾಳ ಒಳ್ಳೆ ಪಂಚಾಯಿತಿ ಅದು. ಮತ್ತು ಭಾಳ ಬಂದಿರೋರೆಲ್ಲ ಭಾಳ ಹಿರಿಯ ಮುಖಂಡರು, ರಾಜಕೀಯ ಮುತ್ಸದಿಗಳು. ಅವ್ರ ಮಾರ್ಗದರ್ಶನ ನನಗೆ ಬೇಕು. ಅವ್ರ ಮಾರ್ಗದರ್ಶನದಲ್ಲಿ ಎಲ್ಲ ಸ್ಥಳೀಯ ಚುನಾವಣೆಗಳನ್ನ ಫೇಸ್ ಮಾಡ್ತೀವಿ ಮತ್ತು ಪಕ್ಷವನ್ನು ಬಲವಾಗಿ ಕಟ್ತೀವಿ.
ಈ ಮೊದಲಿಂದ ಬಿಜೆಪಿನಲ್ಲೇ ಇದ್ವಿ. ಈಗ ನಮಗೆ ಸ್ವಲ್ಪ ಅಸಮಾಧಾನ ಆಗಿರೋದ್ರಿಂದ ನಾವು ಕಾರ್ಯವೈಖರಿಗಳೆಲ್ಲ ಸ್ವಲ್ಪ ಸ್ಥಗಿತಗೊಂಡಿದ್ದರಿಂದ ಈಗ ನಾವು ಕಾಂಗ್ರೆಸ್ಗೆ ಬಂದಿದ್ದೀವಿ.
ಉದ್ದೇಶ ಇಷ್ಟೇ, ಗ್ರಾಮ ಪಂಚಾಯತಿಯನ್ನು ಅಭಿವೃದ್ಧಿಪಡಿಸ್ತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ಇವತ್ತು ಆಡಳಿತ ಪಕ್ಷ ಕಾಂಗ್ರೆಸ್ ಇರೋದ್ರಿಂದ ಆ ಪಕ್ಷದಿಂದ ನಮ್ಗೆ ಆಗಬೇಕು, ಆ ಕ್ರೆಡಿಟ್ ನಮ್ಮ ಅಣ್ಣವರಿಗೆ ಸಿಗಬೇಕು ಅಂತಕ್ಕಂಥ ನಾನು
ಸುಮಾರು ಒಂದು 100 ಜನ ಕಾರ್ಯಕರ್ತರು ಇನ್ನೊಂದು ತಿಂಗಳೊಳಗಡೆ ಗ್ರಾಮ ಪಂಚಾಯತ್ ಆಫೀಸ್ ಓಪನ್ ಆದಮೇಲೆ ಒಂದು ಡೇಟ್ ಫಿಕ್ಸ್ ಮಾಡಿಕೊಂಡು ನಾವೆಲ್ಲ ಸೇರ್ಪಡೆ ಆಗ್ತಾರೆ ಅವರೆಲ್ಲ.
ನಿಮ್ಮ ಜೊತೆ ಇರ್ತೀನಿ, ನಿಮ್ದು ಏನಿದ್ರು ನೀವು ನೋಡ್ಕೊಂಡು.
ಮುನ್ರಾಜಣ್ಣ ಮೆಂಬರು.
ಮುನ್ರಾಜನ್ ಕೂತ್ರು.
ಸರ್, ನೀವು ಒಂದು ಲೈನ್ ಮಾಡಿ.
ಇವತ್ತು ನಮ್ಮ ಅಗಲಗುರ್ಕಿ ಪಂಚಾಯಿತಿಯ ಭಾಳ ಹಿರಿಯ ಮುಖಂಡರು ಚಂದ್ರಣ್ಣವರು, ಮುನ್ರಾಜಣ್ಣವರು ಎಲ್ಲ ನಮ್ಮ ನರಸಿಂಹಣ್ಣವರು, ಪ್ರಭಾಕರಣ್ಣವರು, ಎಲ್ಲ ನಮ್ಮ ಹಿರಿಯ ಮುಖಂಡರು, ನಾರಾಯಣ ಸ್ವಾಮಣ್ಣ, ಕೃಷ್ಣಮೂರ್ತಣ್ಣ ಎಲ್ಲ ಹಿರಿಯರು ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ, ಆ್ಯಕ್ಚುಲಿ ಇವರೆಲ್ಲ ಮೂಲ ಕಾಂಗ್ರೆಸ್ಸಿಗರೇ, ಪಕ್ಷಕ್ಕೆ ಮತ್ತೆ ಬಂದಿದ್ದಾರೆ.
ನರಸಿಂಹ
ಭಾಳ ಖುಷಿ ಆಯಿತು. ಇವರೆಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ಅಗಲಗುರ್ಕಿ ಪಂಚಾಯಿತಿಯಲ್ಲಿ ಈಗಾಗಲೇ ನಮ್ಮ ಮುಖಂಡರು, ಈಗ ನಮ್ಮ ಎಲ್ಲ ಹಿರಿಯ ಮುಖಂಡರ ನೇತೃತ್ವದಲ್ಲಿ ಪಂಚಾಯಿತಿಯನ್ನು ಮತ್ತಷ್ಟು ಸಂಘಟನೆ ಮಾಡಿ ಅಗಲಗುರ್ಕಿ ಪಂಚಾಯಿತಿಯನ್ನು ಸರ್ವತೋಮುಖ ಅಭಿವೃದ್ಧಿ ಮಾಡಿ, ಈಗ ನನ್ನ ಅಗಲಗುರ್ಕಿ ಪಂಚಾಯಿತಿ ಅಭಿವೃದ್ಧಿಗೆ ನಾನು 2 ಕೋಟಿ ರೂಪಾಯಿ ಅನುದಾನವನ್ನು ಆದಷ್ಟು ಬೇಗ ಬಿಡುಗಡೆ ಮಾಡ್ತೀನಿ. ಅಗಲಗುರ್ಕಿಗೆ ಒಂದು ಮತ್ತು ಗ್ರಾಮ ಪಂಚಾಯಿತಿ ಬಿಲ್ಡಿಂಗ್ ಉದ್ಘಾಟನೆ ಈ ತಿಂಗಳೊಳಗೆ ಮಾಡಿ, ಮತ್ತು ಪಂಚಾಯಿತಿಗೆ ಅಗಲಗುರ್ಕಿಗೆ 1 ಕೋಟಿ ರೂಪಾಯಿ ಮತ್ತು ಹಳ್ಳಿಗಳಿಗೆ 1 ಕೋಟಿ ರೂಪಾಯಿ, ಪಂಚಾಯಿತಿಗೆ 2 ಕೋಟಿ ಅನುದಾನ ನಾನು ಇಮಿಡಿಯೇಟಾಗಿ ರಿಲೀಸ್ ಮಾಡ್ತೀನಿ.
ಗ್ರಾಮ ಪಂಚಾಯತಿ ಬಿಲ್ಡಿಂಗ್ ಉದ್ಘಾಟನೆ.
ಆ ಪಂಚಾಯಿತಿಯಲ್ಲಿ ಎಲ್ಲೆಲ್ಲಿ ರಸ್ತೆಗಳು ಬೇಕು, ಸ್ಮಶಾನಕ್ಕೆ ಜಾಗ ಇವೆಲ್ಲ ಮಾಡಿಕೊಟ್ಟು ಮತ್ತು ಆ ಪಂಚಾಯಿತಿಯಲ್ಲಿ ಸೈಟ್ಗಳು ಮಾಡಿಕೊಡ್ತೀನಿ ಅಂತ ನಾನು ಹಿರಿಯರಿಗೆ ಮಾತು ಕೊಟ್ಟಿದ್ದೀನಿ. ಅದರ ಪ್ರಕಾರ ನಡ್ಕೊತೀನಿ, ಎಲ್ಲ ಗೌರವದಿಂದ ನಡ್ಸ್ಕೊತೀನಿ ಅಣ್ಣ. ಬಂದಿದ್ದಕ್ಕೆ thanks.
Sir, ಹಿರಿಯರು ನಿಮ್ಮ ಪಕ್ಷಕ್ಕೆ ಬಂದಿದ್ದಾರೆ, ಯಾವ ರೀತಿ ನೀವು ಅವರಿಂದ ಕಾರ್ಯನಿರೀಕ್ಷೆ?
ಇಲ್ಲ, ನನಗೆ ಆ ಪಂಚಾಯಿತಿಯಲ್ಲಿ ಭಾಳ ಒಳ್ಳೆ ಪಂಚಾಯಿತಿ ಅದು. ಮತ್ತು ಭಾಳ ಬಂದಿರೋರೆಲ್ಲ ಭಾಳ ಹಿರಿಯ ಮುಖಂಡರು, ರಾಜಕೀಯ ಮುತ್ಸದಿಗಳು. ಅವ್ರ ಮಾರ್ಗದರ್ಶನ ನನಗೆ ಬೇಕು. ಅವ್ರ ಮಾರ್ಗದರ್ಶನದಲ್ಲಿ ಎಲ್ಲ ಸ್ಥಳೀಯ ಚುನಾವಣೆಗಳನ್ನ ಫೇಸ್ ಮಾಡ್ತೀವಿ ಮತ್ತು ಪಕ್ಷವನ್ನು ಬಲವಾಗಿ ಕಟ್ತೀವಿ. ಸೊ ಈಗಾಗಲೇ ಅವರು ಬಂದು ಸೇರ್ಪಡೆ ಆಗಿದ್ದ ತಕ್ಷಣ ನಮ್ಮ ಮುಖಂಡರಿಗೆ ಗೌರವ ಕೊಟ್ಟು ನಾನು 2 ಕೋಟಿ ಅನುದಾನ ಕೊಡ್ತಿದ್ದೀನಲ್ಲ, ನಾನು ಅವರು ಏನೆಲ್ಲ ವರ್ಕ್ಸ್ ಇದೆಯೋ ಅವೆಲ್ಲ ಇಮಿಡಿಯೇಟಾಗಿ ಮಾಡ್ತೀನಿ.
ಇವತ್ತು ನಾವು ಅಗಲೂರು ಗ್ರಾಮ ಪಂಚಾಯತಿಯಿಂದ ನಮ್ಮ ಕೆಲವರು ನಾವೆಲ್ಲ ಇಲ್ಲಿ ಬಂದಿದ್ದೇವೆ.
ಅದರಲ್ಲೂ ವಿಶೇಷವಾಗಿ ನಾವು ಇವತ್ತು ನಮ್ಮ ಗೌರವಾನ್ವಿತ ಶಾಸಕರಾದಂಥ pradeepeshwar ಸರ್ ಅವರನ್ನು ಭೇಟಿಯಾಗಿ ನಮ್ಮ ಅಗಲೂರು ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಕಟ್ಟಡದ ಉದ್ಘಾಟನೆ ಕಾರ್ಯಕ್ರಮ ಮಾಡಬೇಕಂತ ಇಡೀ ಗ್ರಾಮದಲ್ಲೆಲ್ಲ ಪಂಚಾಯತರೆಲ್ಲ ತೀರ್ಮಾನ ತೆಗೆದುಕೊಂಡು ಸರ್ ಅವರನ್ನು ಇವತ್ತು ಭೇಟಿ ಮಾಡಿ ಡೇಟನ್ನು ಕನ್ಫರ್ಮ್ ಮಾಡಿಕೊಂಡು ಇದೇ ತಿಂಗಳಲ್ಲಿ, ಯಾಕೆಂದ್ರೆ ನಮ್ಮ ಅವಧಿ ಮುಗಿತಾ ಇದೆ, ಫೆಬ್ರವರಿ 7ನೇ ತಾರೀಕು ನಮ್ಮ ಪಂಚಾಯತಿ ಸದಸ್ಯರ ಅವಧಿ ಮುಗೀತದೆ. ಆ ಮುಗಿಯೋದ್ರೊಳಗಾಗಿ ಸರ್ ಅವ್ರನ್ನ ಕರ್ಕೊಂಡೋಗಿ ನಮ್ಮ ಕಟ್ಟಡ ಏನಾಗಿದೆ ಅದನ್ನು ಉದ್ಘಾಟನೆ ಮಾಡಿಸ್ಬೇಕಂತಕ್ಕಂಥದ್ದು. ಅದು ಒಳ್ಳೆಯ ಅದ್ಧೂರಿಯಾಗಿ ಅಂದ್ರೆ ಏನು ಉಸ್ತುವಾರಿ ಸಚಿವರನ್ನ ಮತ್ತು ಪ್ರಿಯಾಂಕ್ ಖರ್ಗೆ ಸಾಹೇಬ್ರನ್ನು ಕೂಡ ಕರೆದು ಈ ಕಾರ್ಯಕ್ರಮ ಮಾಡಬೇಕು ಅಂತ ಸರಲ್ಲಿ ನಾವು ಮನವಿ ಮಾಡ್ಕೊಂಡಿದ್ದೇವೆ. ಹಾಗಾಗಿ ನಮ್ಮ ಉದ್ದೇಶ ಇಷ್ಟೇ, ಗ್ರಾಮ ಪಂಚಾಯತಿಯನ್ನು ಅಭಿವೃದ್ಧಿಪಡಿಸ್ತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ಇವತ್ತು ಆಡಳಿತ ಪಕ್ಷ ಕಾಂಗ್ರೆಸ್ ಇರೋದ್ರಿಂದ ಆ ಪಕ್ಷದಿಂದ ನಮ್ಗೆ ಆಗಬೇಕು, ಆ ಕ್ರೆಡಿಟ್ ನಮ್ಮ ಅಣ್ಣವರಿಗೆ ಸಿಗಬೇಕು ಅಂತಕ್ಕಂಥ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸಂಘಟನೆ ಮಾಡ್ತಕ್ಕಂಥ ಒಂದು ಹಂತವನ್ನು ನಾವು ಈಗ ಪ್ರಾರಂಭ ಮಾಡಿದ್ದೀವಿ. ಸರ್ ಅವರು ಕೂಡ ಮನವಿ ಮಾಡ್ಕೊಂಡಿದ್ದೇವೆ ನಾವು. ಇನ್ನು ಬರೋ ದಿನಗಳಲ್ಲಿ, ಸ್ವಲ್ಪ ದಿನಗಳಲ್ಲಿ ಇನ್ನು ನಾವು ಇಡೀ ನಮ್ಮ ಪಂಚಾಯತಿಯಲ್ಲೆಲ್ಲ ಇರ್ತಕ್ಕಂಥ ಊರನ್ನೆಲ್ಲ ನಾವು ಸಂಘಟನೆ ಮಾಡಿ ಒಂದು ಬೃಹದಾಕಾರವಾಗಿ ಸೇರ್ಪಡೆ ಮಾಡ್ತಕ್ಕಂಥ ಒಂದು ಕಾರ್ಯ ಮಾಡ್ತೀವಿ.
ಸುಮಾರು ಒಂದು 7ರಿಂದ 8 ಜನ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀವಿ. ಏನಂದರೆ ನಮಗೆ ಪಂಚಾಯತಿ ಅಭಿವೃದ್ಧಿ ಬೇಕಾಗಿತ್ತು, ಅದರಿಂದ ನಾವು ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀವಿ.
ಈ ಹಿಂದೆ ಅಭಿವೃದ್ಧಿ ಆಗಿರ್ಲಿಲ್ವಾ, ಇಲ್ಲ ನೆಕ್ಸ್ಟ್ ಇವರಿಂದ ಅಭಿವೃದ್ಧಿ, pradeepeshwarರಿಂದ ಅಭಿವೃದ್ಧಿ ನಿರೀಕ್ಷೆ ಮಾಡ್ತಿದ್ದೀರಾ?
Pradeep ಈಶ್ವರಿಂದ ಅಭಿವೃದ್ಧಿ ನಿರೀಕ್ಷೆ ಮಾಡ್ತಾ ಇದ್ದೀವಿ. ಇನ್ನೂ ನಾವಿವತ್ತು ಚಂದ್ರಪ್ಪ, ನಾವು ಅವರು ಇದು ಪಂಚಾಯತಿ ಮೆಂಬರ್, ಪ್ರೆಸಿಡೆಂಟ್ ಮೆಂಬರು ಅಗಲಗುರ್ಕಿ, ಮುನ್ರಾಜು ಅವರು ಅಗಲಗುರ್ಕಿ ಪಂಚಾಯತಿ ಮೆಂಬರು.
ಯಾರ್ಯಾರು ಸೇರಿದ್ದೀರಿ ಸರ್ ಇವತ್ತು? ಏನಾಗಿದ್ದಾರೆ ಅವರು? ಯಾವ ಪಂಚಾಯತ್?
ಆಮೇಲಿಂದ ನರಸಿಂಹಮೂರ್ತಿ ಅವರು, ನರಸಿಂಹಪ್ಪ, ಚಿಕ್ಕ ನರಸಿಂಹಪ್ಪ ಅಂದ್ಬಿಟ್ಟು ಚಿಕ್ಕನಹಳ್ಳಿ ಚಿಕ್ಕಾಡ್ಗನಹಳ್ಳಿಯವರು ಅವರು. ಅದು ಈಗ ಎಕ್ಸ್ ಚೇರ್ಮನ್ ಆಗಿದ್ದರು, ಈಗ ಅವರು ಮೆಂಬರು, ಅಲ್ಲಿ ಮೆಂಬರು, 3 ಜನ ಮೆಂಬರುಗಳು. ಆಮೇಲೆ ನಮ್ಮ ಕೃಷ್ಣಮೂರ್ತಿ ಅಂದ್ಬಿಟ್ಟು ಅವರು ಅಗಲಗುರ್ಕಿಯವರೇ, ಶ್ರೀನಿವಾಸ್ ಅಂದ್ಬಿಟ್ಟು ಅವರು ಅಗಲಗುರ್ಕಿಯವರು.
ನೀವು ಯಾವ ಪಕ್ಷನ ಬಿಟ್ಟು ಈಗ ಯಾವ ಪಕ್ಷಕ್ಕೆ ಬಂದಿದ್ದೀರಿ?
ನಾವೆಲ್ಲ ನಾವು ಈ ಮೊದಲಿಂದ BJPನಲ್ಲೇ ಇದ್ವಿ. ಈಗ ನಮಗೆ ಸ್ವಲ್ಪ ಅಸಮಾಧಾನ ಆಗಿರೋದ್ರಿಂದ ನಾವು ಕಾರ್ಯವೈಖರಿಗಳೆಲ್ಲ ಸ್ವಲ್ಪ ಸ್ಥಗಿತಗೊಂಡಿದ್ದರಿಂದ ಈಗ ನಾವು ಕಾಂಗ್ರೆಸ್ಗೆ ಬಂದಿದ್ದೀವಿ. ಸುಮಾರು ಒಂದು 100 ಜನ ಕಾರ್ಯಕರ್ತರು ಇನ್ನೊಂದು ತಿಂಗಳೊಳಗಡೆ ಗ್ರಾಮ ಪಂಚಾಯತಿ ಆಫೀಸ್ ಓಪನ್ ಆದಮೇಲೆ ಒಂದು ಡೇಟ್ ಫಿಕ್ಸ್ ಮಾಡಿಕೊಂಡು ನಾವೆಲ್ಲ ಸೇರ್ಪಡೆ ಆಗ್ತಾರೆ ಅವರೆಲ್ಲ.
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ chickballapurದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.